ಅಜ್ಜ ಹೇಳಿಲ್ಲ ಆಗೇಲಿ
ಈಗ ಇಲ್ಲ, ಅದು ಹೋಗೈತಿ, ಇಲ್ಲಿ ಇದಿಲ್ಲ.
ತಗೊಂಡು ಪೂಜೆ ಮಾಡ್ಕೊಂತ ಹೋರಿ. ಅದನ್ನ ಬರಲ್ಲಂಗ ನಾನು ಆಶೀರ್ವಾದ ಮಾಡ್ತೀನಿ. ಹೊಳ್ಳಿ ಹೋಗು ಮುಂದೆ ನಿಮ್ಮ ಊರಿಗೆ ಹೋದ ನಿಮ್ಮ ಮನೆ ಒಳಗೆ ಕಟ್ಕೊಂಡು ಪೂಜೆ ಮಾಡಿ.
ಆ ಕಾಯಿ ಅಲ್ಲೇ ಕಟ್ಟಬೇಕು, ಮನೆಗೆ ಹೋಗ್ತಾ ತೊಗೊಂಡು ಹೋಗ್ಬೇಕು, ಅದನ್ನ ಅಲ್ಲೇ ಪೂಜೆ ಮಾಡ್ಬೇಕು ಅದನ್ನ. ಹಾಂ, ತಿಳಿದು ಕನ್ನಡ ತಿಳಿತೈತಿ ನಿನಗೆ? ಮತ್ತು ಹಿಂದಿನ ಮಾತಾಡ್ತಾರಂತವ್ರು, ಮರಾಠಿ.
ಸ್ವಲ್ಪ ಆ ಮುದ್ದೆ ಬೇಳ ಹತ್ರ ಇಮಾಮ್ ಸಾಬಾನ ಯಾರಪ್ಪ
ನೀವು ಅವಾಗ ಬಂದಾರನೆ.
ಬಂದೀವ್ರಿ.
ಅವರು? ಏನಾಗಬೇಕಪ್ಪ ನಿಮ್ಮ ತಂಗಿಯರು ಅಕ್ಕಾರವರು?
ರೀ ಅಕ್ಕನ
ಆರಾಮಾಗೈತಿಲ್ಲ?
ಸ್ವಲ್ಪ ಜ್ವರ ಅದು ಅಂತ ಹೇಳ್ತಾರೆ, ಏನೋ ಆಪರೇಷನ್ ಆಗೈತೆ.
ಆ ಜ್ವರ
ಹ್ಞೂ.
ಅಕ್ಕಿ ಕಳ್ಳಾಗ ಕಳ್ಳಾಗ ಜ್ವರ ಅದಾವು.
ರೀ ಅದು ಹೇಳ್ತಾರೆ.
ನಂದು ಏನು ತಕ್ಕೊಳ್ಳೋದು ಎಲ್ಲ ನಾ ತಕ್ಕೊಂಡಿನಿ.
ಹ್ಞೂ.
ಅದಕ್ಕೆ
ಹ್ಞೂ.
ಅಜ್ಜ ಹೇಳಿದ್ನಲ್ಪ,
ಹ್ಞೂ, ಹೇಳ.
ಆ ಪ್ರಕಾರ ಮಾಡಿಕೊಂಡು ಕುಡಿಯನ್ನ
ಹ್ಞೂ.
ಏನಾಗುದಿಲ್ಲ, ಪಕ್ಕ ಆರಾಮಕ್ಕಳ.
ಯಾಕೆ? ಹ್ಞೂ.
ನಂಬಿಕೆ ಇಟ್ಟು ದುಡ್ಕೊಂತ ಹೋರಿ.
ಹ್ಞೂ.
ನೀವೊಂದು ಮಾಡಿಯಲ್ಲ,
ಹ್ಞೂ.
ಅಜ್ಜನ ಮುಂದೆ ಏನೋ ಹೇಳಿದೆಲ್ಪ,
ಹಾಂ, ಅದೇ ರೀ ಅದು. ಮತ್ತು ಅದು ಹೇಳ್ದಂಗೆ ಮಾಡೀನಿ ರೀ. ಮತ್ತು ಅದು ಕಡಿಮೆ ಕಾಣ್ಸಾಕತ್ತದ, ಮತ್ತು ನನಗೆ ಗೊತ್ತಾಗತ್ತೆ ರೀ ಇದು ಹೆಂಗೆ ಆತದ ಅಂತ.
ಅದು ನಿನ್ನ ನಂಬಿಕೆ
ನಾನು ನಂಬಿನಿ ರೀ. ನಾನು ಫಸ್ಟ್ ಈಗ ನಾನು ನಂಬೇ ತೊಗೊಂಡೇನಿ.
ನಾಳೆ ನಾಳೆ ಗೊತ್ತಾಗತ್ತೆ,
ಅದೇ ಗೊತ್ತಾಗತ್ತೆ, ನಾನು ಅಜ್ಜಂದು ಗೊತ್ತಾಗತ್ತೆ, ನಮ್ದು ಗೊತ್ತಾಗ್ತದೆ.
ಗೊತ್ತಾಗತ್ತ.
ಹ್ಞೂ ರೀ, ನಾನು ನಂಬೇ ಬಂದೀನಿ. ಮತ್ತು ಕೈ ಹಿಡ್ತಾನೋ ಬಿಡ್ತಾನೋ ಗೊತ್ತಾಗ್ತದೆ.
ಆಮ್ಯಾಗ ಏನು ಮಾತಾಡೋದು ಮಾತಾಡಿ,
ಯಾಕಂದ್ರೆ
ನಂಬ್ಕೊಂಡು ಹೋರಿ.
24 ತಾಸು ನಂಬೀನಿ ನಾ, 24 ತಾಸು ನೆನೆಸ್ತೀನಿ, ಮತ್ತು ಅಜ್ಜಂದು ಅವಾಗ ಗೊತ್ತಾಗತ್ತೆ.